ಸಭೆ ನೀರು ಬಿಡುವಂಥ ಸಲಹಾ ಸಮಿತಿ ಶಾಸಕರು ನಮ್ಮ ಅಧ್ಯಕ್ಷತೆ ನಡೆಯುವಂಥ ಒಂದು ಸಭೆ. ರೈತರಿಗೆ ಮೂರು ಸಾರಿ ನೀರು ಬಿಡಲಿಕ್ಕೆ ನಿರ್ಣಯ ಮಾಡಿದ್ದೀವಿ. ಜೊತೆಗೆ ವಿಶೇಷ ಕುಡಿಲಿಕ್ಕೆ ಬೇಸಿಗೆ ಟೈಮಲ್ಲಿ ಕೂಡ ಬಿಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಏನು ಕಳೆದ ಸಾರಿ ಯಾವ ರೀತಿ ರೈತರಿಗೆ ಜನರಿಗೆ ತೊಂದರೆ ಆಗದಂಗೆ ಏನು ವ್ಯವಸ್ಥೆ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ಕೂಡ ಇದು ಸಾರಿ ಮಾಡ್ತಾಯಿದ್ದೀವಿ.
ಸರ್, ಈ ವರ್ಷ ಮಳೆ ಜಾಸ್ತಿ ಕೂಡ ಆಗಿದೆ ಸರ್.
ಜಾಸ್ತಿ ಆಗಿದೆ, ನಮ್ಮ ಕಡೆ ನೀರು ಜಾಸ್ತಿ ಇದೆ. ಆದರೂ ಕೂಡ ನೀರು ಜಾಸ್ತಿ ಇದ್ದರೂ ಕೂಡ ಕ ಕಮಾಂಡ್ ಏರಿಯಾ ಜಾಸ್ತಿ ಇದೆ. ಹೀಗಾಗಿ ಇತಿಮಿತಿಯಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹೋದ ಸಾರಿ ಹಂಗೆ ರೈತರು ಹ್ಯಾಪಿ ಇದ್ದರು, ಅವರ ಒಂಥರ ನಾವು ಮಾಡಿರುವಂಥ ಸಿಸ್ಟಮಿಗೆ ಉತ್ಸಾಹದಿಂದಿದ್ರು. ಅದೇ ಮಾದರಿಯಲ್ಲಿ ಈ ಸಾರಿ ಕೂಡ ಮಾಡ್ತೀವಿ.
ಸರ್, ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ನೀರಿನ ಅವಶ್ಯಕತೆ ಭಾಳ ಬೇಕಾಗ್ತದೆ ಸರ್.
ಆವಾಗ ಮಾಡ್ತೀವಿ. ಮತ್ತು ಏಪ್ರಿಲ್ ಮೇದಲ್ಲಿ ಕೂಡ ಅವ್ರಿಗೆ ರೈತರಿಗೆ ಕುಡಿಲಿಕ್ಕೆ ನೀರು ಮಾಡ್ತೀವಿ. ವಿಶೇಷವಾಗಿ ಸ ಕಳೆದ ಸಾರಿ ಏನು ಮಾಡಿದ್ರಲ್ಲ, ಎರಡು ಸಾರಿ ಅವ್ರಿಗೆ ಎಕ್ಸ್ಟ್ರಾ ನೀರು ಕೊಟ್ಟಿದ್ದೀವಿ ನಾವು.
ಹ್ಞೂ
ಅದೇ ಮಾದರಿಯಲ್ಲಿ ಈ ಸರಿ ಕೂಡ ಎಕ್ಸ್ಟ್ರಾ ಕೊಡ್ತೀವಿ ಏಪ್ರಿಲ್ ಮತ್ತು ಮೇದಲ್ಲಿ.
ಸರ್, ಚಿಂಚಲಿ ಮಾಯಕ್ಕ ಜಾತ್ರೆ ಐತೆ ಸರ್ ಈ ಸರ್ ಜನವರಿ, ಅಲ್ಲಿ
ಇನ್ನು
ಅದನ್ನ ಹಿಡ್ಕೊಂಡು ಅದೇ ಶಾಸ ಅದನ್ನು ಮಾಡಲಿಕ್ಕೆ ಯಾ ಈಗ ವಿಶೇಷವಾಗಿ ಟೂ ಟಿ ಎಮ್ ಸಿ ಇಟ್ಕೊಂಡಿದ್ದೀವಿ ಅಲ್ಲಿ.
ಯಾವ ಥರ ನೀರು ಮುಟ್ಟಿಸ್ತೀರ? ಹ್ಞೂ ಸರ್.
ಆ ಕಡೆ ಟೂ ಟಿ ಎಮ್ ಸಿ ಇದೆ, ಆಮ್ಯಾಗ J J R B C two T M C ಇಟ್ಕೊಂಡಿದ್ದೀವಿ. ಮತ್ತು ಅಲ್ಲಿ ಜಾತ್ರೆನೂ ಬಂತು, ಜಾನುವಾರಿಗೆ ನೀರು ಬಂತು, ಎಲ್ಲ ರೀತಿಯಿಂದ ಅನುಕೂಲ ಮಾಡಲಿಕ್ಕೆ ಈ ಸಲ ವಿಶೇಷ ಗಮನ ಹರಿಸಿದ್ದೀವಿ.
ಸರ್, ಹಳ್ಳಗಳ ತುಂಬಿಸೋ ವ್ಯವಸ್ಥೆ ಮಾಡ್ತೀರಾ ಸರ್?
ಹಳ್ಳಗಳೇ ಮಾಡಿದ್ರು, ಹೋದ ಸಲ ಏನು ಮಾಡಿದ್ರಲ್ಲ ಅದೇ ಸಿಸ್ಟಮನ್ನು ಈ ಸಲ ಮುಂದುವರಿಸ್ತೀವಿ.
ಹಾಂ ಸರ್.
ಇನ್ನೊಂದು ಸರ, ರಾಯಬಾಗ ಹುಲ್ಯಾಳ ಕೆರೆನ ಯಾವ್ದನ್ನ ಅತಿಕ್ರಮ ಕೆಲವೊಂದು ಮಾಡ್ರಾಗ ಅವೇನು ತೆರವುಗೊಳ್ಸಕ್ಕೆ ನೀವೇನು?
Okay sir.
ಅದು ಮಾಡ್ತಾರೆ ಅವ್ರು, ಕೆ ಇ ಬಿ ಅವ್ರು ಮಾಡ್ತಾರೆ. ಅಲ್ಲಿ ಈಗಾಗಲೇ ಅವ್ರ ಏರಿಯಾದಲ್ಲಿ ಏನು ಮಾಡಿದಾರಲ್ಲ, ಏರಿಯಾದಾಗ ಏನು ಪಂಪ್ ಹಾಕಿದ್ದಾರೆ ಕೆರೆ ವ್ಯಾಪ್ತಿಯಲ್ಲಿ, ಅದನ್ನು ತೆರವುಗೊಳಿಸ್ಲಿಕ್ಕೆ ಅವರು ಕ್ರಮ ಕೈಗೊಳ್ತಾರೆ.